ನಮಸ್ಕಾರ, ಗೌತಮಿ ನ್ಯೂಸ್ ಕರ್ನಾಟಕ. ಜಮಖಂಡಿಯಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಜಮಖಂಡಿ ನಗರದ ಬೃಹತ್ ಉದ್ಯಮದಾರರಾದ ಅಯೂಬ ಪಾರತ್ನಾಳಿ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಅಯೂಬ ಪಾರತ್ನಾಳಿ ಅವರ ಅಭಿಮಾನಿ ಬಳಗದಿಂದ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಯ ತಾಯಿ ಮಕ್ಕಳ ಆಸ್ಪತ್ರೆಯ ಹೆರಿಗೆಯಾದ ತಾಯಂದರಿಗೆ ಹಣ್ಣು ಹಂಪಲವನ್ನು ಉದ್ಯಮಿದಾರರಾದ ತೋಪಿಕ್ ಪಾರತ್ನಾಳಿ ಹಾಗೂ ಅಭಿಮಾನಿ ಬಳಗದಿಂದ ವಿತರಣೆ ಮಾಡಲಾಯಿತು. ಜಮಖಂಡಿ ನಗರದ ಜಯಭಾರತ ಮಾತಾ ವೃದ್ಧಾಶ್ರಮದಲ್ಲಿ ವಯೋವೃದ್ಧರಿಗೆ ಸಹ ಹಣ್ಣು ಹಂಪಲವನ್ನು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಅಯೂಬ ಪಾರತ್ನಾಳಿ ಹಾಗೂ ತೌಫಿಕ್ ಪಾರತ್ನಾಳಿ ಅವರ ಅಭಿಮಾನಿ ಬಳಗದವರು ಇದ್ದರು. ವರದಿ ಜಾವಿದಂಬಿ, ಗೌತಮಿ ನ್ಯೂಸ್ ಕರ್ನಾಟಕ. ಸಂಪಾದಕರು ಭರತೇಶ್ ಪಾಡಕ್ನವರ್, ಜಮಖಂಡಿ.
ಅಧ್ಯಕ್ಷ, ಜಮಖಂಡಿ. ನಾವು ಈ ಸಂದರ್ಭದಲ್ಲಿ ಅಯ್ಯೂಬಣ್ಣ ಪಾರತ್ನಳ್ಳಿ ಅವರ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮತ್ತು ನಮ್ಮ ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲ ವಿತರಣೆ ಮಾಡಲಾಗುವುದು. ತೌಫಿಕ್ ಪಾರತ್ನಳ್ಳಿ ಅಭಿಮಾನಿ ಬಳಗ ಹಾಗೂ ಅಯ್ಯೂಬ್ ಪಾರತ್ನಳ್ಳಿ ಅಭಿಮಾನಿ ಬಳಗದಿಂದ ಈ ಹಣ್ಣು ಹಂಪಲನ್ನು ವಿತರಣೆ ಮಾಡಲಾಗುವುದು. ನಮಸ್ಕಾರ.
ವೃದ್ಧಾಶ್ರಮನ ಆಯ್ಕೆ ಮಾಡಿ ಈ ಜನರ ಜೊತೆ ಅವರು ಆ ಹುಟ್ಟುಹಬ್ಬನ ಆಚರಣೆ ಮಾಡಕ್ ಬಂದಿರ್ತಾರಲ್ಲ, ಇದು ಒಂದು ಬಹಳ ಸಂತೋಷದ ಸಂಗತಿ ಇರುತ್ತದೆ. ಇದೇ ರೀತಿ ಎಲ್ಲರಿಗೂ ಒಂದು ಅವರು ಒಂದು ಸಮಾಜಕ್ಕೆ ಮೆಸೇಜ್ ಕೊಟ್ಟಿರ್ತಾರೆ. ಯಾಕಂದ್ರೆ ಎಲ್ಲ ಯುವಕರು ಈಗಿನ ಕಾಲದಲ್ಲಿ ಢಾಬಾ ಆಗಲಿ, ಪಾರ್ಟಿ ಮಾಡೋದಾಗ್ಲಿ, ದೊಡ್ಡ ದೊಡ್ಡ ಎಂಜಾಯ್ ಮಾಡೋ ತರ ಆಚರಣೆ ಮಾಡ್ತಾರೆ. ಆದ್ರೆ ಇದು ಒಂದು ವಿಶೇಷ ಆಚರಣೆ ಮಾಡಿ ಅವರೆಲ್ಲ ಸಮಾಜಕ್ಕೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲ ಯುವಕರು ಹಾಗೂ ತಮ್ಮಂತ ಅಭಿಮಾನಿ ಬಳಗ ಬಂದು ಈ ನಮ್ಮ ಜನ ಜೊತೆ, ಈ ವಯಸ್ಸಾದವ್ರ ಜೊತೆ ಏನ್ ನೀವು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ರ, ಇದು ಒಂದು ಸಮಾಜಕ್ಕೂ ಒಂದು ಪರಿವರ್ತನೆ ತರೋದು ಹಾಗೂ ಒಂದು ಒಳ್ಳೆ ಸಂದೇಶ ಕೊಡೋ ಅಂತದ್ದು ಮಾತು ಇರುತ್ತದೆ. ಇದು ಪ್ರತಿಯೊಬ್ಬರು ತಮ್ಮ ಹುಟ್ಟುಹಬ್ಬನ ಪ್ರತಿ ಯುವಕರು ಒಂದು ಈ ರೀತಿ ವಿಶೇಷ ಆಚರಣೆ ಮಾಡಿದರೆ ಈ ಅನಾಥರು ಹಾಗೂ ಇವು ವೃದ್ಧಾಶ್ರಮ ಜನರಿಗೆ ಒಂದು ಸ್ಫೂರ್ತಿ ಬರುತ್ತೆ. ಅವ್ರಿಗೆ ಕೂಡ ನಮ್ಮವ್ರು ಯಾರಿದಾರ ಅಂತ ಒಂದು ಭಾವನೆ ಬರುತ್ತೆ. ಒಂದು ಫ್ಯಾಮಿಲಿ ಮೆಂಬರ್ಸ್ ತರ ಇಲ್ಲಿ ಬಂದು ಅವರೆಲ್ಲ ಹಣ್ಣು ಹಂಪಲ ಹಂಚಲು ಬಂದಿರ್ತಾರೆ. ಅವರೆಲ್ಲ ಅಭಿಮಾನಿ ಬಳಗ ಹಾಗೂ ಎಲ್ಲ ನಮ್ಮ ತೇಲಿ ಅಣ್ಣ ಅವರಾಗಲಿ, ನಮ್ಮ ಎಲ್ಲ ಭಯಗಳು ಪ್ರೇಮಣ್ಣ ಅವ್ರಿಗೆ, ಎಲ್ಲರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಇದೇ ಸಂದರ್ಭದಲ್ಲಿ ತಾವೆಲ್ಲ ನಮ್ಮ ಪತ್ರಕಾರ ಬಂಧುಗಳು ಬಂದಿರ್ತಾರೆ, ಅವ್ರಿಗೆ ಕೂಡ ನಾನು ಈ ನಮ್ಮ ಸಂಘ
ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಪಾರ್ಥನಳ್ಳಿ ಅಭಿಮಾನಿ ಬಳಗ ವತಿಯಿಂದ ಈ ಹುಟ್ಟುಹಬ್ಬನ ಆಚರಣೆ ಮಾಡಲಾಯಿತು. ಇವತ್ತಿನ ದಿನ ನಮ್ಮ ಬ್ರದರ್ಗೆ ಹಾಗೂ ನಮ್ಮ ಫ್ಯಾಮಿಲಿಗೆ, ನಮ್ಮ ಅಭಿಮಾನಿ ಬಳಗ ಎಲ್ಲರಿಗೂ ಒಂದು ಖುಷಿ ದಿನ. ಮತ್ತು ಇವತ್ತು ಹಣ್ಣು ಹಂಪಲು ಹಂಚುವಂಥದ್ದು ಕಾರ್ಯಕ್ರಮ ಹಾಗೂ ಎಲ್ಲರೂ ಅನಾಥಾಶ್ರಮಕ್ಕೆ, ಬಡವ್ರ ಬಗ್ಗರಿಗೆ ಮತ್ತು ನಮ್ಮ ಸಹೋದರಾದ ಈ ಪಾರ್ಥನಳ್ಳಿ ಅವ್ರದ್ದು ಮೊದಲಿಂದು Jamkhandi ಜನರ ಜೊತೆ ಪ್ರೀತಿ, ವಿಶ್ವಾಸ, ಆಶೀರ್ವಾದವನ್ನು ಅವ್ರು ಪಡ್ಕೊಂಡಿದ್ದಾರೆ. ಯಾಕಂದ್ರೆ ಯಾವತ್ತೂ ಅವ್ರದ್ದು ಒಂದೇ ಭಾವನ, ಬಡವರ ಬಗ್ಗರಿಗೆ ಎಲ್ಲರಿಗೂ ಸಹಾಯ ಮಾಡಬೇಕು, ಒಂದು ಒಳ್ಳೇದಾಗಬೇಕು, ನಮ್ಮಲ್ಲಿ ಬಡತನ ಇರಬಾರ್ದು. ಬಡತನ್ಯಾಗ ಯಾರು ಇದ್ದಿದ್ದು ನೋಡಿದ್ರು ಅಂದ್ರೆ ನಾವು ಏನ್ ಬೇಕಾದ ತನ್ನ ಕಡೆ ಇದ್ದಿದ್ದು ತೆಗೆದು ಕೊಟ್ಟು ಹೋಗ್ತಾನ ಅಂತ ನಮ್ಮ ಬ್ರದರ್. ಅವ್ರು ದೇವರ ಆಯುಷ್ಯ ಆರಾಮ್ ಕೂಡ್ಲಿ ಅಂತ ಹೇಳಿ ನಾವೆಲ್ಲರೂ ತಮ್ಮ ಮಾಧ್ಯಮದಲ್ಲಿ ಬೇಡ್ಕೊತೀವಿ. ಮತ್ತು ನಮ್ಮ ಅಭಿಮಾನಿ ಬಳಗದವರು ಹನುಮಂತ ಅವರು, ಎಲ್ಲ ಲಿಂಗ ಅವರು, ಹಾಗೂ ಬಕ್ಕರ್ ಕುರ್ಚಿ ಅವರು, ಸಾತ್ ಪಾರ್ನಳ್ಳಿ ಅವರು, ತೌಶೀಫ್ ಅವರು, ಹಾಗೂ ಬಂದೆ ನವಾಜ್ ಖಲೀಫಾ ಅವರು. ಆದ್ರೆ ಅಯ್ಯೂಬಣ್ಣ ಅವ್ರದ್ದು ಬಳಗ ಇಲ್ಲಿ ಜಮಖಂಡಿಯಲ್ಲಿ ಭಾಳಷ್ಟು ಐತಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಐತಿ. ಮತ್ತು ಎಲ್ಲರೂ ಅವ್ರಿಗೆ ಹಚ್ಚಿ ನಮ್ಮ ಉಸ್ತುವಾರಿ ಸಚಿವರ RB Timmapur ಸಾಹೇಬ್ರನ್ನು ವಿಶ್ ಮಾಡಿದ್ರು, ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಸಾಹೇಬರು ವಿಶ್ ಮಾಡಿದ್ರು. ಅನೇಕ ನಮ್ಮ ಕಾಂಗ್ರೆಸ್ ಮುಖಂಡರಾಗಲಿ ಎಲ್ಲ ಜನರ ಜೊತೆಯಲ್ಲಿ ಅವ್ರ ಬಾಂಧವ್ಯ ಇದ್ದಿದ್ದ ಕಾರಣಕ್ಕಾಗಿ ಎಲ್ಲರೂ ಅವ್ರಿಗೆ ವಿಶ್ ಮಾಡಿದ್ದಾರೆ. ಯಾಕಂದ್ರೆ ಅವರು ಇಲ್ಲಿಂದ ಇವತ್ತು ಬೆಳಗಾವಲ್ಲಿನೂ ಉದ್ಯೋಗ ಇದೆ, ಅವ್ರದ್ದು ಬಾಂಬೆಯಲ್ಲಿ ಇದೆ. ಅದನ್ನ ಏನಪ್ಪ ಆಶೀರ್ವಾದ ಅಂದ್ರೆ ಅವ್ರೇನು ಹೇಳ್ತಾರೆ, ಜಮಖಂಡಿ ಮತ್ತು ಕ್ಷೇತ್ರದ ನಮ್ಮ ಜನರದ ಆಶೀರ್ವಾದ ನನ್ನ ಮೇಲೆ ಐತಿ ಅಂತಾರೆ. ಆಮೇಲೆ ನಮ್ಮ ಆಲಗೂರ್ ಪ್ಲಾಟ್ನಲ್ಲಿ ಒಂದು ದೊಡ್ಡ ಮಸೂತಿ, ಇತಿಹಾಸ ಆಗುವಂಥದ್ದು ಒಂದು ಮಸೂತಿಯನ್ನು ಕಟ್ಟಿಸಿದ್ರು. ಅದರಲ್ಲಿ ಎಲ್ಲರೂ ಕಾಂಟ್ರಿಬ್ಯೂಷನ್ ನಾವು ಮಾಡೋಣ ಅಂದ್ರೂ ಬೇಡ ತೋಪಿಕ, ನಾ ಒಬ್ಬ ನನ್ನ ಕಡೆಯಿಂದ ಮಾಡ್ತೀನಿ ಅಂತ ಸುಮಾರು ವರ್ಷದಿಂದ ತಮ್ಮೆಲ್ಲರಿಗೂ ಗುರುತಿದ್ದಿದ್ದ ವಿಷಯ ಐತಿ. ದೊಡ್ಡ ಪ್ರಮಾಣನಾಗ ಆಲಗೂರ್ ಪ್ಲಾಟ್ನಲ್ಲಿ ಗೌರ್ಮೆಂಟ್ದಿಂದ ಏನು ಜಾಗ ಬಂದಿತ್ತು, ಅದರಲ್ಲಿ ಯಾರ್ದು 1 ರೂಪಾಯಿ ತಗೊಳ್ಳಾರ್ದ ಮಸೂತಿಯನ್ನು, ಪೂರ ಮಸೂತಿಯನ್ನು ಕಟ್ಟಿಸಿದ್ರು. ಮತ್ತು ದೀನ ದಲಿತರ ಪರವಾಗಿ, ಎಲ್ಲರ ಪರವಾಗಿ ಅವ್ರ ಪ್ರೀತಿ ವಿಶ್ವಾಸ ಐತಿ. ಮತ್ತು ಬೇಕಾದಂಥದ್ದು ಮಂದಿರಗಳಿರ್ಲಿ, ಮಸೂತಿ ಇರಲಿ, ಬಡವ್ರದ್ದು ಇರಲಿ, ಅನಾಥಾಶ್ರಮ ಇರಲಿ, ಪ್ರತಿ ಒಂದಕ್ಕ ಅವ್ರ ಸಹಾಯ ಐತಿ. ಮತ್ತು ನಮ್ಮ ಫ್ಯಾಮಿಲಿ ವತಿಯಿಂದ ಯಾವತ್ತೂ ನಮ್ಮ ಮತಕ್ಷೇತ್ರ ಜನರ ಪರವಾಗಿ ನಮ್ಮ ಕಳಕಳಿ ಪ್ರೀತಿ ಐತಿ. ಮತ್ತು ಅವ್ರದ್ದು ಆಶೀರ್ವಾದ, ನಮ್ಮ ಜನರದ ಆಶೀರ್ವಾದ ನಮ್ಮ ಮೇಲೆ ಐತಿ ಅಂತ ಹೇಳಿ ನಾವು ಇವತ್ತು ಇಲ್ಲಿಗೆ ಬಂದು ನಿಂತೀವಿ. ಹಿಂಗ ನಮ್ಮ ಮೇಲೆ ಸದಾ ಯಾವತ್ತು ನಮ್ಮ ಜನರದ ಆಶೀರ್ವಾದ ನಮ್ಮ ಮೇಲೆ ಇರ್ತೈತೆ ಅಂತ ಹೇಳಿ ನಾನು ಬೇಡ್ಕೊತೀನಿ. ತುಂಬಾ ಧನ್ಯವಾದ.
ಮತ್ತೇನಾದ್ರು ಸಮಾಜ ಸೇವೆ ಏನಾದ್ರು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ?
ಸಮಾಜ ಸೇವೆ ಅಂತೂ ಅವರು ಈ ಬರ್ತಡೇಯನ್ನು ಆಚರಿಸ್ಲಾಕು ಬ್ಯಾಡ ಅಂತ ಇದ್ದ. ಯಾಕಂದ್ರೆ ಅವ್ನು ಸಮಾಜ ಸೇವೆ ಮಾಡ್ತಾನಲ್ಲ, ಅದನ್ನ ಸಮಾಜ ಸೇವೆ ನಮ್ಮ ಫ್ಯಾಮಿಲಿ ಒಳಗ ಮೊದ್ಲಿಂದ ಬಂದಿದ್ದೈತಿ. ನಮ್ಮ ಮುತ್ಯಾನ ಹಿಡ್ಕೊಂಡು ಕಿಶನ್ ಸಮಾಜ ಸೇವೆ ಒಳಗ ಮಹಾರಾಜ ಕಾಲದಿಂದ ಜಮಖಂಡ್ ರಾಜಾರೇನಿದ್ರು, ಅದ್ರಾಗೂ ನಮ್ಮ ಅಜ್ಜ ಅವರು ಒಂದು ಕಮಿಟ್ನ್ಯಾಗ ಇದ್ದಂಗಿದ್ರು, ಅವ್ರ ಜೊತೆ ಸಂಬಂಧ ಇತ್ತು. ಅವಾಗಿಂದ ಹಿಡಿದು ಇವತ್ತಿನವರೆಗಾಗಿ ನಮ್ಮ ಫ್ಯಾಮಿಲಿ ಒಂದು ಕುಟುಂಬ ತಮ್ಮೆಲ್ಲರೂ ಗುರ್ತಿದ್ದಿದ್ದೇ ಐತಿ. ಎಲ್ಲರ ಬಡವ್ರ ಬಗ್ರ ಬದಲು ಸಹಾಯ ಇದನ್ನ ಮಾಡ್ಕೋತ ಬಂದಿದ್ದೈತಿ. ನಮ್ಮ ಬ್ರದರ್, ಎಲ್ಲರ ಬ್ರದರ್, ನಮ್ಮ ಮಾಮೂನ್ ಪಾರ್ಥನಳ್ಳಿ ಆಗ್ಲಿ, ನಮ್ಮ ಹಾರೂನ್ ಅವ್ರಾಗ್ಲಿ, ಇಬ್ರಾಹಿಂ ಆಗ್ಲಿ, ಇಸ್ಮಾಯಿಲ್ ಆಗ್ಲಿ, ನಾನು ಆಗ್ಲಿ, ಮತ್ತ ಅಯ್ಯೂಬ್ ಅವರು ಆಗ್ಲಿ, ಅನೇಕ ನಮ್ಮ ಪಾರ್ಥನಳ್ಳಿ ಬಳಗ ಒಂದು ಭಾಳ ದೊಡ್ಡದಿದೆ. ಅದನ್ನ ಎಲ್ಲರದು ತಮ್ಮ ತಮ್ಮ ಲೆಕ್ಕಲಿ ಎಲ್ಲರೂ ಮಾಡ್ಕೋತಾ ಇದಾರ. ಯಾವತ್ತು ಬಡವ್ರ ಬಗ್ರ ಬದಲು ಬೇಕಾದಂತ ಟೈಮ್ನಾಗ ನಮ್ಮಲ್ಲಿ ಬರ್ಲಿ, ಅಯ್ಯೂಬನ ಕಡೆ ಬರ್ಲಿ, ನಮ್ಗೆ ದೇವರ ಏನ್ ಶಕ್ತಿ ಕೊಟ್ಟ ಅದ್ ನೀರ್ ನಾವು ಮಾಡೋಣ.
ಏನಾದ್ರು ರಾಜಕೀಯ ಏನಾದ್ರು ಪಾರ್ಥನಳ್ಳಿ ಕುಟುಂಬ ಏನಾದ್ರು ರಾಜಕೀಯ ಕಾಲಿಟ್ಟು ಏನು ಮಾಡ್ಬೇಕು ಈ ಸಲ?
ಕಾಲು ಇಡುವಂಥದ್ದು ಏನ ಇದನ್ನ ಇಲ್ಲ. ಆವಾಗ ರಾಜ ಕಾಲದಿಂದ ನಮ್ಮ ಮುತ್ಯ ಅವರು ರಾಜಕಾರಣಾಗ ರಾಜರ ಜೋಡಿ ಇದ್ರಂದ್ರ ನಾವ್ ಇವತ್ತಿಗೆ ರಾಜಕಾರಣದಲ್ಲಿ ಇದ್ದೇ ಇದ್ದೀವಿ. ನಮ್ಗೆಲ್ಲರದು ಸಪೋರ್ಟ್ ಆಶೀರ್ವಾದ ಐತಿ. ನಮ್ಮ ಉಸ್ತುವಾರಿ ಸಚಿವರದ್ದು ಐತಿ, RB Timmapur ಅವ್ರದ್ದು ಹಾಗೂ ಆನಂದ್ ನ್ಯಾಮಗೌಡ ಸಾಹೇಬ್ರದ್ದು ಐತಿ.
ಈಗ ಏನು ಜಾರಕಿಹೊಳಿ ಟೀಮ್ ಐತಲ್ಲ, ಆ ಥರ ಏನು BJP, Congress, JDS ಏನು?
ಹಂಗೇನ್ ನಮ್ಮೊಳಗ ಅದನ್ನ ಎಲ್ಲಾರ್ದು ಇಚ್ಛೆ ಇರ್ತಾವ, ಯಾರ್ ಬೇಕಾದ್ರೂ ಎಲ್ಲಿ ಬೇಕಲ್ಲಿ ಹೋಗ್ಬೋದು, ಆ ವಿಷಯ ಬೇರೆ. ಆದ್ರ ನಮ್ಮಲ್ಲಿ ಒಂದು ಕುಟುಂಬನಾಗ ಒಂದು ಒಳ್ಳೆ ಬಾಂಧವ ನಮ್ಮಲ್ಲಿ ಐತಿ. ನಮ್ಮ ಆಲ್ ಬ್ರದರ್ಸ್ಗಳ್ನಾಗಲಿ, ಆಲ್ ಫ್ಯಾಮಿಲಿ ಒಳಗಾಗಲಿ, ದೊಡ್ಡ ಫ್ಯಾಮಿಲಿ ಐತಿ ನಮ್ದು. ಮತ್ತೆ ಜಮಖಂಡಿನಾಗ ಇರುವಂತ ಫ್ಯಾಮಿಲಿಗಳ ಒಂದ್ ಪಾರ್ಥನಳ್ಳಿ ಫ್ಯಾಮಿಲಿ, ಒಂದ್ ಪಠಾಣ್ ಫ್ಯಾಮಿಲಿ, ಔಂಟಿ ಫ್ಯಾಮಿಲಿ, ಮೋಮಿನ್ ಫ್ಯಾಮಿಲಿ, ಹಿಂಗೆಲ್ಲ ಫ್ಯಾಮಿಲಿಗಳು ಅದಾವ. ಕಂಗನೋಳಿ ಫ್ಯಾಮಿಲಿ, ಎಲ್ಲ ಫ್ಯಾಮಿಲಿಗಳು ದೊಡ್ಡ ದೊಡ್ಡ ಇದ್ರನಾಗ ನಮ್ಮ ಸಮಾಜದಲ್ಲಿನೂ ಇಲ್ಲಿ ಅದಾರ. ಎಲ್ಲರೂ ತಮ್ಮ ತಮ್ಮ ರಾಜಕೀಯ ಭವಿಷ್ಯವಾಗಿ, ಜನರ ಸೇವೆ ಪರವಾಗಿ, ತಮ್ಮ ಅನುಕೂಲ ಪರವಾಗಿ ಎಲ್ಲಿ ಬೇಕಲ್ಲಿ ಇರ್ತಾರ. ನಾವಂತೂ ಇದ್ದಿದ್ದು ಇವತ್ತು ತೌಫಿಕ್ ಪಾರ್ಥನಳ್ಳಿದಂತೂ ತಮ್ಮ ಗುರ್ತಿದ್ದೈತಿ. ಕಾಂಗ್ರೆಸ್ ಪಕ್ಷದಲ್ಲಿ ಅದೀನಿ, ಮಾಜಿ KPCC ಸಂಚಾಲಕ ಆಗಿನಿ ಸ್ಟೇಟ್ದಾಗ. ಮತ್ತೆ ಇವಾಗ ಮುಂದೆ ಆಶೀರ್ವಾದ ಜನರದಿತ್ತಂದ್ರೆ ಏನ್ ಆಗುನು.
ಬರುವ ಚುನಾವಣೆ ಒಳಗೆ ಪಾರ್ಟ್ನರ್ ಕುಟುಂಬ MLA ಪೈಪೋಟಿ ಮಾಡ್ತಿರ್ತಾರೆ, ಏನು ಮಾಡ್ಬೇಕು?
ಅಂಥದ್ದೇನ ನಮ್ದೇನ ಆಸೆ ಇಲ್ಲ. ನಮ್ಮ ಜಮಖಂಡಿ ಮತಕ್ಷೇತ್ರ ಅಂತೂ ಆನಂದ್ ನ್ಯಾಮಗೌಡ ಸಾಹೇಬ್ರ ಅದಾರ.
ನಾವು ತಮ್ಮ ಕುಟುಂಬದವ್ರು ಏನಾದ್ರು ಪೈಪೋಟಿ ಮಾಡೋದು ಏನೋ ನಿರೀಕ್ಷೆ?
ಏನ್ ಯಾರ್ದಾರ ಇಚ್ಛೆ ಏನ್ರ ಇದ್ರು ಇರ್ಬೋದು, ಆದ್ರ ನನಗಂತೂ ಅನ್ಸ್ತಾ ಇಲ್ಲ ಹಂಗೇನು.
ನೀವು ಪಕ್ಕ ಕಾಂಗ್ರೆಸ್ ಒಳಗೆ ಉಳಿ
ಕಾಂಗ್ರೆಸ್ನಾಗ ಕಾಂಗ್ರೆಸ್ ಮಾಡ್ತೀವಿ. ಜಮಖಂಡಿ ಮತಕ್ಷೇತ್ರಕ್ಕೆ ಬರುವಂತ ದಿನಗಳಲ್ಲಿ ಸುಮಾರು 25,000 ಲೀಡ್ದಿಂದ ಕಾಂಗ್ರೆಸ್ ಪಾರ್ಟಿಗೆ ಗೆದ್ದಿರ್ತೈತಿ ಅನ್ನುವಂಥದ್ದು ನಮಗೊಂದು ಆಸೆ ಐತಿ.
ಕಾಂಗ್ರೆಸ್ ಸಪೋರ್ಟ್.
ಜಮಖಂಡಿ ಆಗ್ಲಿ, ತೇರದಾಳ ಸಿದ್ದು ಕೊನ್ನೂರ್ ಅವ್ರು ನಿಂತಿದ್ರು, ತೇರ್ದಾಳ್ದಾಗ್ಲಿ.